Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ನಾನು ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಒಂದೊಂದು ಕೆಲಸ ಆಯಿತು ನಮ್ಮ ಮನೆಯಲ್ಲಿ, ಒಂದು ಶುಭ ಕಾರ್ಯಕ್ಕೆ. ಹಾಗಾಗಿ ಅದರ ಕೆಲಸ ಎಲ್ಲ ಮುಗಿಸಿ ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ gold shopping ಮಾಡೋಣ ಅಂತ ಹೇಳಿ ಹೊರಟಿದ್ದೀನಿ. ಹಿಂದೆ ಕಾಣಿಸ್ತಿರೋದು ನಮ್ಮ ದೇವನಹಳ್ಳಿ ಕೋಟೆ, ಮುಂದೆ ಹೋಗ್ತಿರೋದು ನಾನು ದೇವನಹಳ್ಳಿಯ ಒಳಗಡೆ, ಊರೊಳಗಡೆ ಹೋಗ್ತಿದ್ದೀನಿ, ಅಂದರೆ ಮಾರ್ಕೆಟ್ ಒಳಗಡೆ ಹೋಗ್ತಿದ್ದೀನಿ. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ gold shopping ಮಾಡೋಣ ಅಂತ ಹೇಳಿ ಹೊರಟೆ. ಸ್ವಲ್ಪ ದೊಡ್ಡ ಬಜೆಟ್ ಅಮೌಂಟ್ದೇ gold shopping ಮಾಡಬೇಕಂತ ಹೊರಟಿದ್ದೀನಿ ಸ್ನೇಹಿತರೆ. ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಹಾಗೂ ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಪ್ರತಿಯೊಂದು ಗೋಲ್ಡ್ ಅಂಗಡಿಯಲ್ಲೂ ಕೂಡ ರಶ್ ಇದ್ದರು ಇವತ್ತು. ನನಗೆ ಅದೇ ಅಂದ್ಕೊಳ್ತಿದ್ದೆ, ಎಷ್ಟು ಜನ ಎಷ್ಟು ಆಸೆಯಿಂದ ತಗೊಳ್ತಿರ್ತಾರೆ ಅಂತ ಹೇಳಿ. ನಾನು ವಿಷ್ಣು ಜ್ಯುವೆಲರ್ಸ್ಗೆ ಬಂದೆ. ನೋಡಿ, ಇಲ್ಲಿ ಇವತ್ತಿನ ಕಲೆಕ್ಷನ್ ಸಿಗಿತ್ತು. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಬ್ಯುಸಿ ಅಂತೆ ಸೇಟುಗಳು. ನನಗೆ ಹೇಳಿದ್ರು ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಅಂತ ಹೇಳಿ ಹ್ಯಾಪಿ ಅನಿಸ್ತು. ಸ್ನೇಹಿತರೆ ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದರಲ್ಲಿ ಕೆಲವೆಲ್ಲ ಲಾಕೆಟ್ಸ್ ಇದೆ, ಅಂದರೆ ಲಕ್ಷ್ಮಿ ಲಾಕೆಟ್ಸ್ ಇದೆ. ಇದು ಎಲ್ಲ ನಾವು ಇವಾಗ ಒಂದು ಟ್ರೆಂಡಲ್ಲಿ ನಡೀತಿದೆ ಅಲ್ವಾ. ಈಗ ಏನಂದರೆ ಬೀಡ್ಸ್ದ ಅಂದರೆ ಮಣಿಗಳ ಸರದಲ್ಲಿ ಇದನ್ನ ಹಾಕ್ಕೊಳ್ಳೋದು ಒಂದು ಟ್ರೆಂಡಾಗಿ ನಡೀತಿದೆ. ಹಾಗಾಗಿ ನಾನು ಕೂಡ ತೊಗೊಳ್ಬೇಕು ಅಂತ ಹೇಳಿ ಬಂದೆ. ತುಂಬ ಕಲೆಕ್ಷನ್ಸ್ ಇತ್ತು ಇವ್ರ ಹತ್ರ. ಎಲ್ಲ ಥರ ಬಜೆಟ್ವರೆಗೂ ಕೂಡ ಕಲೆಕ್ಷನ್ಸ್ ತೋರಿಸ್ತಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಅದನ್ನ ನಾನು ಹುಡ್ಬಿ ಸೆಲೆಕ್ಟ್ ಮಾಡಿದ್ರು. ಇದನ್ನ ವೇರ್ ಮಾಡೋಣ, ಚೆನ್ನಾಗಿ ಚೆನ್ನಾಗಿ ಕಾಣಿಸಿದ್ರೆ ತೊಗೊಳ್ಳೋಣ ಅಂತ ಹೇಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾನು ಯಾವ ಶಾಪಿಂಗ್ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ.
ಇವತ್ತು ಅಕ್ಷಯ ತೃತೀಯ ಪ್ರಯುಕ್ತ ನಾನು ಅಂದರೆ ಇದು ಶಾಪಿಂಗ್ ಮಾಡಿರೋ ವ್ಲಾಗ್ ಬಂದಿರೋದು, ನಾನು ಅಕ್ಷಯ ತೃತೀಯ ದಿನ ಶಾಪ್ ಮಾಡಿರೋದು. ನಾನು ಏನು ಗೋಲ್ಡ್ ತೊಗೊಂಡೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಹಾಗೂ ಇದು ಈ ಅಮೌಂಟ್ನ ನಾನು ಯಾವ ರೀತಿ ಸೇವಿಂಗ್ ಮಾಡಿದೆ ಅಂತ ಕೂಡ ಹೇಳ್ತೀನಿ ಸ್ನೇಹಿತರೆ. ಇದ್ರ ಪೂರ್ತಿ ಅಮೌಂಟು ಕೂಡ ನನ್ನದೇ ಆಗಿರುತ್ತೆ. ನಾನು ಸ್ವಲ್ಪ ಚೀಟಿ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ನನ್ನ ಚೀಟಿನ ಅಂದರೆ ಪ್ರತಿ ಮಂತ್ ನಾನು ಇಷ್ಟಿಷ್ಟು ಅಂತೇಳಿ ಚೀಟಿ ಕಟ್ತಾ ಇರ್ತೀನಿ. ಆ ಚೀಟಿಯಲ್ಲಿ ಅಂದರೆ ನನಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ನಾವು ವಿಗ್ರಹ ಕೆತ್ತನೆ ಮಾಡೋರಿಗೆ ನಾವು ಪ್ಲೇಸ್ನ ಅವ್ರಿಗೆ ಬಾಡಿಗೆ ಕೊಟ್ಟಿದ್ದೀರಿ. ಆ ಒಂದು ಪ್ಲೇಸಲ್ಲಿ ಬರೋ ಅಮೌಂಟನ್ನ ನನಗೆ ಕೊಡ್ತಾರೆ. ನಾನು ಅದನ್ನ ಪ್ರತಿ ತಿಂಗಳು ಚೀಟಿ ಕಟ್ಕೊಳ್ತೀನಿ. ಅದರಿಂದ ಸೇವಿಂಗ್ ಮಾಡಿ ನಾನು ತೊಗೊಂಡಂಥ ಒಂದು ಜ್ಯುವೆಲರಿ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಾನು ಇದನ್ನು ತುಂಬ ದಿನದಿಂದ ಅಂದ್ಕೊಂಡೆ ತೊಗೊಳ್ಬೇಕು ತೊಗೊಳ್ಬೇಕು ಅಂತ. ಇದು ನಮ್ಮ ಅಕ್ಕಂದೊಂದು ಇತ್ತು ನನ್ನ ಹತ್ರ. ಹಾಗಾಗಿ ಆ ಒಂದು ನನ್ನ ಹತ್ರ ಇದೆಯಲ್ಲ ಇದೆಯಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡ್ತಿದ್ದೆ. ಬಟ್ ಸ್ವಲ್ಪ ದೊಡ್ಡದು ಬೇಕು, ಸ್ಯಾರಿಗೆಲ್ಲ ಹಾಕೊಂಡಾಗ ಚೆನ್ನಾಗಿ ಕಾಣಿಸ್ತಿದ್ದಿಲ್ಲ. ಡ್ರೆಸ್ಸಸ್ಗಾದರೆ ಓಕೆ, ಬಟ್ ಸ್ಯಾರಿಗಾದರೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಈ ಒಂದು ಒಡವೆನ ತೊಗೊಂಡೆ. ನಿಮಗೂ ಕೂಡ ಕ್ಯೂರಿಯಾಸಿಟಿ ಇದೆಯಲ್ಲ ನಾನು ಏನು ತೊಗೊಂಡೆ ಅಂತ. ಬಟ್ ಒಡವೆ ರೇಟ್ ಮಾತ್ರ ಹಬ್ಬ ಅನ್ನಿಸ್ತು ನನಗೆ, ತುಂಬಾ ಭಯ ಅನ್ನಿಸ್ತು ನನಗೆ, ಅಷ್ಟು ರೇಟ್ ಆಗಿದೆ ಒಡವೆಗಳು. ಎಷ್ಟಾಯಿತು ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿತ್ ಬಿಲ್ ಸಮೇತನೂ ತೋರಿಸ್ತೀನಿ ನಾನು ನಿಮಗೆ. ಸ್ನೇಹಿತರೆ, ನಾನು ಏನು ಒಡವೆ ತೊಗೊಂಡೆ ಅಂತ ಹೇಳಿ ತೋರಿಸ್ಬಿಡ್ತೀನಿ. ತುಂಬ ಕಾಯಿಸೋದು ಬೇಡ ನಿಮಗೆ.
VJ ಅಂದರೆ ವಿಷ್ಣು ಜ್ಯುವೆಲರ್ ಅಂತ ಹೇಳಿ. ಇದನ್ನ ತುಂಬ ಆಸೆ ಪಟ್ಟು ತೊಗೊಂಡೆ ನಾನು. ತುಂಬ ಚೆನ್ನಾಗಿದೆ. ಅಂದರೆ ನಿನ್ನೆ ತುಂಬ ಅಂದರೆ ಇದು ಅಕ್ಷಯ ತೃತೀಯ ಆಗಿದ್ದರಿಂದ ತುಂಬ ಜನ ಕಸ್ಟಮರ್ಸ್ ಇದ್ದರು, ತುಂಬಾ ಕ್ರೌಡ್ ಇತ್ತು. ಪಾಪ ಅವ್ರು ನನಗೆ ಒಂದು ಸರ ಕೂಡ ಕೊಡ್ಲಿಕ್ಕೆ ಅವ್ರಿಗೆ ಟೈಮ್ ಇರಲಿಲ್ಲ. ಬಟ್ ನಾನು ಹಾಕ್ಕೊಳ್ಳೇಬೇಕು ಇವತ್ತು ನಾನು ಅಂದಿದ್ದಕ್ಕೆ ಅವ್ರು ಒಂದು ಸರ ಕೊಟ್ಟರು. ಅದರ ಅಷ್ಟನ್ನೇ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇದೆ ಏನು ಅಂತ ಹೇಳಿ. ಈ ರೀತಿ ಒಂದು ರೆಡ್ ಅಲ್ಲ, ಇದು ಮರೂನು. ನಿಮ್ಮ ಕಣ್ಣಿಗೆ ರೆಡ್ ಥರ ಕಾಣುತ್ತೆ ವಿಡಿಯೋದಲ್ಲಿ, ಬಟ್ ಇದು ಮೆರೂನು. ಸ್ನೇಹಿತರೆ ನೋಡಿ, ಈ ರೀತಿ ಲಾಕೆಟ್ನ ನಾನು ಪರ್ಚೇಸಿಂಗ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೆಡ್ಡಿ ಅಂತೂ ಸಿಕ್ಕಾಪಟ್ಟೆ ಟೆಡ್ಡಿ, ವಿಪರೀತ ಮಳೆ ಬರ್ತಿದೆ ಔಟ್ಸೈಡು. ನೋಡಿ ತುಂಬ ಮಳೆ ಬರ್ತಿದೆ, ಹಾಗಾಗಿ ಟೆಡ್ಡಿ ಹೊರಗಡೆ ನೋಡ್ತಾ ಇದ್ದಾನೆ ಮಳೆನ. ಸ್ನೇಹಿತರೆ, ನಾನು ಈ ರೀತಿ ಒಂದು ಲಕ್ಷ್ಮೀ ಲಾಕೆಟ್ ತೊಗೊಂಡೆ ನೋಡಿ. ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ, ಡಿಸೈನ್ ಕೂಡ ಅಷ್ಟೇ ಸೂಪರ್ ಆಗಿದೆ. ಇದು 916 ಗೋಲ್ಡ್ ಸ್ನೇಹಿತರೆ. ಇದರಲ್ಲಿ ಆಲ್ ಮಾರ್ಕ್ ಇದೆ, ಗೊತ್ತಾಗುತ್ತೆ ನಿಮಗೆ. ಸ್ನೇಹಿತರೆ ನೋಡಿ, ಈ ರೀತಿ ಲಾಕೆಟ್ ಇದು ಯಾವ ರೀತಿ ಇದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ನೀಟಾಗಿ, ಹತ್ತಿರದಿಂದ ಕಾಣ್ತಿದೆ ಅಂದ್ಕೊಳ್ತೀನಿ. ಸ್ನೇಹಿತರೆ, ತಾವರೆ ಹೂವಿನ ಮೇಲೆ ಲಕ್ಷ್ಮಿ ಕೂತಿರೋದು. ಈ ಸೈಡು ಕೂಡ ನವಿಲಿದೆ, ನವಿಲ್ ಡಿಸೈನ್ ಇದೆ. ತುಂಬ ಯೂನಿಕ್ ಆಗಿದೆ, ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು. ನಾನು ನಿಮಗೆ ತೋರಿಸಿದ್ದೀನಲ್ವ. ಬಟ್ ನನಗೆ ಸ್ವಲ್ಪ ದೊಡ್ಡದಾಗಿರಬೇಕು, ಚೆನ್ನಾಗಿರಬೇಕು ಅನಿಸ್ತು ನನಗೆ. ಹಾಗಾಗಿ ಇದನ್ನ ತೊಗೊಂಡೆ. ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಕೂಡ. ನನಗಿಷ್ಟ ಆಯಿತು ಅನ್ನೋದಕ್ಕಿಂತ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಆಯಿತು. ಅವರು ಇದನ್ನ ಸೆಲೆಕ್ಟ್ ಮಾಡಿದ್ರು. ನಾನು 2 ಪೀಸ್ ಸೆಲೆಕ್ಟ್ ಮಾಡಿದ್ವಿ. ಬಟ್ ಈ ಪೀಸ್ ಚೆನ್ನಾಗಿ ಕಾಣ್ತಿದೆ, ದೊಡ್ಡದಾಗಿದೆ ಅಂತ ಹೇಳಿದ್ರು. ಮತ್ತು ಇದಕ್ಕೆ ಜ್ಯುವೆಲರಿ ಶಾಪವರು ಸ್ವಲ್ಪ ನಮ್ಗೆ ಜಾಸ್ತಿ ಕ್ಲೋಸ್ ಇದ್ದಾರೆ. ಹಾಗೆ ಅವ್ರು ಹೇಳಿದ್ರು, ಇದಕ್ಕೆ ಗೋಲ್ಡ್ದು ಬಾಲ್ಸ್ ತೊಗೊಂಡ್ರೆ, ಗುಂಡುಗಳು ತೊಗೊಂಡು ಒಂದು ಡಿಸೈನ್ ಹೇಳ್ಕೊಡ್ತೀರಿ ಅಕ್ಕ, ಆ ರೀತಿ ಮಾಡಿ ತುಂಬ ಚೆನ್ನಾಗಿ ಕಾಣ್ತಿದೆ, ಟ್ರೆಂಡಿಂಗಲ್ಲಿ ನಡೀತಿದೆ ಅಂತ ಹೇಳಿದ್ರು. ಅವ್ರು ತುಂಬ ಬ್ಯುಸಿ ಇದ್ದಿದ್ದರಿಂದ ಪಾಪ ಅವೆಲ್ಲ ನಮಗೆ ಫೋಟೋಸು ಕಳಿಸ್ಲಿಕ್ಕಾಗಲಿಲ್ಲ. ಕಳಿಸ್ಕೊಡ್ತೀನಿ ಅಂದರೆ ನಾನು ನಿಮಗೆ ಅದ್ರದ್ದೊಂದು ಇಮೇಜ್ ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಬಂದಾಗ ಅಂತ ಹೇಳಿದ್ರು. ಸರ ತೊಗೊಬೇಕಲ್ವ, ಹಾಗಾಗಿ ಒಂದೇ ಒಂದು ಸರ ತೊಗೊಂಡಿದ್ದೀನಿ ನಾನು. ಹಾಗಾಗಿ ಅವರು ಹೇಳಿದ್ರು ಓಕೆ ಅಂತ ಹೇಳಿ ಇದನ್ನ ನಾನು ತೊಗೊಂಡೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಅಂತಲೇ ಹೇಳ್ಬೋದು. ಇದು ಮಾತ್ರ ನನ್ನ ಹತ್ರ ಇರೋದು ಸ್ಮಾಲ್ ಇದೆ, ತುಂಬ ಸ್ಮಾಲ್ ಇದೆ. ಮನೇಲಿ ನಿನ್ನೆ ಒಂದು ಅಕ್ಷಯ ತೃತೀಯ ದಿನ ಒಂದು ಒಳ್ಳೆ ಕೆಲಸ ಆಗಿದೆ ಮನೇಲಿ. ಅದನ್ನ ಕೂಡ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ ನಿಮಗೆ. ಅದರದ್ದೇ ಹೂವು ಎಲ್ಲ ಮನೇಲಿ ಹಾಗೆ ಇತ್ತು, ಹಾಗಾಗಿ ಅದನ್ನೇ ಹೂವು ಎಲ್ಲ ಮುಟ್ಕೊಂಡೆ. ನೋಡಿ ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಯಾವುದೇ ಸ್ಯಾರಿ ಮೇಲಾಗಿರ್ಬೋದು, ಕುರ್ತಾಸ್ ಮೇಲಾಗಲಿ ತುಂಬ ಯೂನಿಕ್ಕಾಗಿ ಕಾಣಿಸುತ್ತೆ ನಮಗೆ. ಸ್ಯಾರಿ ಮ್ಯಾಚ್ ಅಪ್ ಸ್ಯಾರಿಗಳು ಯಾವ ಸ್ಯಾರಿ ಹಾಕ್ಕೊಳ್ತೀರಿ, ಯಾವ ಡ್ರೆಸ್ ಹಾಕ್ಕೊಳ್ತೀರಿ ಅಂತ ನೋಡಿಕೊಂಡು ಮ್ಯಾಚ್ ಮಾಡಿಕೊಂಡು ಇದನ್ನ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ಹೆವಿ ಜ್ಯುವೆಲರಿ ಆಗಿ ಕಾಣ್ತಿದೆ, ತುಂಬ ಇಷ್ಟ ಆಯಿತು ನನಗೆ. ನೋಡಿ ತುಂಬ ಚೆನ್ನಾಗಿದೆ. ಹಾಗಾಗಿ ಇದನ್ನು ನಾನು ಪರ್ಚೇಸಿಂಗ್ ಮಾಡಿದೆ. ತುಂಬ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನನಗಂತೂ ಇಷ್ಟ ಆಯಿತು. ಇದು ಎಷ್ಟು ಗ್ರಾಮ್ ಇದೆ ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ಒಂದು ಸ್ಮಾಲ್ ವಿಡಿಯೋನ ಮಾಡಿದ್ದೀನಿ. ಇದು ಯಾವುದೇ ರೀತಿಯ ಫೋರ್ಸ್ ಅಲ್ಲ, ಜಸ್ಟ್ ಅಕ್ಷಯ ತೃತೀಯ ದಿನ ನಾನು ಯಾವ ತೊಗೊಂಡೆ ಏನು ಅಂತ ಹೇಳಿ ನಿಮಗೆ ಮಾಹಿತಿ ಕೊಡೋಣ ಅಂತ ಹೇಳಿ ಅಷ್ಟೇ. ಇದು ನನ್ನ ಮೋಸ್ಟ್ ಫೇವ್ರೆಟ್ ಜ್ಯುವೆಲರಿ ಅಂತ ಹೇಳ್ಬೋದು. ಯಾಕಂದರೆ ತುಂಬ ದಿನಗಳಿಂದ ಡ್ರೀಮ್ ಇದ್ದಿದ್ದು ಒಡವೆ ತೊಗೊಂಡಾಗ ಅದು ಹ್ಯಾಪಿನೆಸ್ ತುಂಬಾ ಇರುತ್ತೆ ಅಲ್ವಾ. ಹಾಗಾಗಿ ಎಷ್ಟೇ ಇತ್ತು ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನಾನು ಈ ಒಂದು ಬಿಲ್ನ ಕೂಡ ನಾನು ತೊಗೊಂಬಂದೆ.
ಸ್ನೇಹಿತರೆ, ಇದು ಬಂದು ಎಷ್ಟು ಗ್ರಾಮ್ ಇದೆ ಅಂದರೆ 30 ಗ್ರಾಮು 190 ಮಿಲಿ ಇದೆ. 30 ಗ್ರಾಮ್ 190 ಮಿಲಿ ಇದೆ. ಇದು ಕಾಸ್ಟ್ ಬಂದು ನನಗೆ ಟೋಟಲ್ ಅಮೌಂಟ್ ಬಂದು 2,29,990 ರೂಪಾಯಿ ಆಯಿತು. ಅದು ನಾವು ಕಮ್ಮಿ ವೇಸ್ಟೇಜ್ ಎಲ್ಲ ಹಾಕ್ಸಿದ್ರೆ ಸ್ವಲ್ಪ ಬಾರ್ಗಿನ್ ಮಾಡಿ ಅಂದರೆ ನಮ್ಗೆ ಗೊತ್ತಿರೋರಾಗಿರೋದ್ರಿಂದ ಅಕ್ಷಯ ತೃತೀಯ ಅಂತ ಹೇಳಿ, ಹಾಗಾಗಿ ಅಷ್ಟೇ ಆಯಿತು. ಇದ್ರ ಟೋಟಲ್ ಪ್ರೈಸ್ ಬಂದು 2,29,000, ಅಂದರೆ 2,30,000 ಅಂದ್ಕೊಳ್ಳಿ, ಜಸ್ಟ್ 10 ರೂಪಾಯಿ ಕಮ್ಮಿ ಅಷ್ಟೇ. ಅಲ್ಲ, 99,000, 1 ರೂಪಾಯಿ ಕಮ್ಮಿ, 2.30 ಆಯಿತು, 2,30,000 ಆಯಿತು ಇದು. ಇದ್ರದ್ದು ಬಿಲ್ ಕೂಡ ಸಮೇತ ನಿಮ್ಮ ಜೊತೆ ಇದೆ. ಇದು 30 ಗ್ರಾಮ್ 190 ಮಿಲಿ ಇದೆ ಸ್ನೇಹಿತರೆ. ಇದು 30 ಗ್ರಾಮ್ 190 ಮಿಲಿ ಇದೆ. ಇದು ಹೆವಿನೇ ಇದೆ, ಗಟ್ಟಿಯಾಗಿದೆ ಕೂಡ, ತುಂಬ ಚೆನ್ನಾಗಿದೆ. ಇದ್ರ ಬಿಲ್ಲು ನಾನು ಹೇಳಿದ್ದೀನಿ 2.30 ಆಗಿದೆ ಅಂತ, 2,30,000. ಇದರ ಡಿಸೈನ್ ಕೂಡ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬಾ ತುಂಬ ಯುನೀಕ್ ಆಗಿದೆ. ನನಗೆ ಇಲ್ಲಿ ಗ್ರೀನ್ ಬೀಡ್ಸ್ ಬಂದಿರೋದೆಲ್ಲ ಆಯಿತು, ಗ್ರೀನ್ ಸ್ಟೋನ್ಸ್ ಇರೋದಿತ್ತು, ಬಟ್ ನನಗೆ ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ. ಅಂದರೆ ವೇಸ್ಟ್ ಯಾಕೆ ಅಂತ ಹೇಳಿ ಪ್ಯೂರ್ ಗೋಲ್ಡಲ್ಲಾದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲೊಂದು ಇಲ್ಲೊಂದು ರೆಡ್ ಕಲರ್ ಸ್ಟೋನ್ ಇದೆ, ಸಾಕು ಅನಿಸ್ತು. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಗೋಲ್ಡ್ ಇರೋದ್ರಿಂದ ನಾನು ಇದು ಕೂಡ ಗೋಲ್ಡಲ್ಲೇ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಡಿಸೈನ್ ನಿಮ್ಗೆ ಇಷ್ಟ ಆಯಿತಾ? ಏನು ಅನ್ನಿಸ್ತು? ಚೆನ್ನಾಗಿದೆಯಾ? ನನಗಂತೂ ಇಷ್ಟ ಆಯಿತು. ನಮ್ಗೆ ಇಷ್ಟ ಆಗೋದೇ ಮುಖ್ಯ ಅಲ್ವಾ? ನಾವು ಹಾಕೊಳ್ಳೋವಾಗ ನಮಗೆ ಇಷ್ಟ ಆಗಬೇಕು ಅಲ್ವಾ? ಹಾಗಾಗಿ ಸ್ನೇಹಿತರೆ, ಇವತ್ತಿನ ಒಡವೆ ಇದು ನಾನು ತೊಗೊಂಡಿದ್ದು ನಮ್ಮ ದೇವನಹಳ್ಳಿಯ ವಿಷ್ಣು ಜ್ಯುವೆಲ್ಲರ್ಸಲ್ಲಿ. ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಇವತ್ತಿನ ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಓಕೆ ಗೈಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಗೈಸ್, ಇವತ್ತು ಹಾಗೇ ನೋಡ್ತಾ ಫೋನ್ ನೋಡ್ತಾ ನಾನು ಟೆಡ್ಡಿ ಕೂಡ ನೆನಪಾಗ್ತಾ ಇದ್ದ ನನಗೆ. ಅಂದರೆ ಟೆಡ್ಡಿದು ನಾನು ಓಲ್ಡ್ ವೀಡಿಯೋಸ್ ನೋಡ್ತಿದ್ದೆ. ಅವನ್ನ ನಾವು ನಮ್ಮ ಮನೇಲಿ ತೊಗೊಂಬಂದಾಗ ಚಿಕ್ಕ ಪಾಪು ಅವನು. ಅವನ್ನ ವಾಕ್ ಕರ್ಕೊಂಡು ಹೋದರೆ ಅವನು ನಮ್ಮ ಜೊತೆಯಿಂದ ಅವ್ನು ನೋಡಿ ಅವನಷ್ಟು ಅವನೇ ಓಡಾಡ್ತಾ ಇದ್ದ. ತುಂಬ ಕ್ಯೂಟ್ ಅನಿಸ್ತಿದ್ದೆ ನನಗೆ. ಹಾಗಾಗಿ ಅವನು ನಿಮ್ಮ ಜೊತೆ ತೋರಿಸೋಣ ಅಂತ ಹೇಳಿ, ಯಾಕಂದರೆ ಒಂದು ಯೂಟ್ಯೂಬಲ್ಲಾದರೆ ನನಗೆ ನೆನಪಾಗಿ ಉಳಿತಾನೆ ಅವನು, ಹಾಗೆ ಮಗುವಾಗಿದ್ದಾಗ ಹೇಗಿದ್ದ ಅಂತ ಹೇಳಿ.
ಓಡ್ಬಾ ಓಡ್ಬಾ ಓಡ್ಬಾ.
ಹಾಗೂ ಅವನು ಸ್ವಲ್ಪ ದೊಡ್ಡವನಾದಮೇಲೆ ವಾಕ್ ಕರ್ಕೊಂಡು ಹೋದಾಗ ನೋಡಿ ಈ ರೀತಿ ಕಾಣಿಸ್ತಿದ್ದ, ಕ್ಯೂಟಾಗಿರ್ತಿದ್ದ. ನನಗಂತೂ ಫೋಟೋಸ್ ವೀಡಿಯೋಸ್ ನೋಡಿದಾಗಂತೂ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನಂಗೆ ತಡೆಯೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗುತ್ತೆ. ಹಾಗಾಗಿ ಈ ಒಂದು ಸ್ಮಾಲ್ ನೆನಪು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಗೈಸ್ ಅಷ್ಟೇ.